ಸ್ಟೂಡೆಂಟ್ಸ್ ಒಳಗೆ ಆ ಬಸ್ಸಿಗೆ ಬರೋ ಸ್ಟೂಡೆಂಟ್ ನಾ ಒಬ್ಬಕ್ಕೆ. ಅಲ್ಲಿ ಯಾರು ಅಲ್ಲಿ ಕೌಂಟ್ರಿಗೆ ಫೋನ್ ಹಚ್ಚಿ ಕೇಳ್ರಿ ಬಸ್ ಬಂದೈತೆ, 7:30 ಆದ್ರೂ ಬಸ್ ಬಂದಿರುದಿಲ್ಲ. ಅವ್ರ ಕೌಂಟ್ರಿಗೆ ಫೋನ್ ಹಚ್ಚಿ ಕೇಳಿದ್ರ ಒಬ್ರು ಅದಾರ, ನಾ ಇದ್ದಿದ್ದು ಹೇಳ್ತಾನ, ಅವ್ರಾದ್ರೂ ಫೋನ್ ಹಚ್ಚಿ ಕೇಳ್ತಾರ. ಉಳ್ದವ್ರ ನನಗೇನ ನಂಗೆ ಗೊತ್ತಿಲ್ಲ, ನೀ ಫೋನ್ ಹಚ್ಚಿ ಕೇಳ್ಕೊಲ್ಲ, ನನಗೇನು ಗೊತ್ತು, ನಾ ಕೌಂಟ್ರ್ ಅಷ್ಟೇ ಇಲ್ಲಿ, ನಾ ಫೋನ್ ಹಚ್ಚಿ ಕೇಳೋದಿಲ್ಲ ಹಿಂಗಂತಾರೆ. ಅದ ನಾವು ಇವ್ರಿಗೆ ಫೋನ್ ಹಚ್ಚಿದ್ವಿ ಅಂದ್ರೆ ಬಸ್ ಬರಾದತಿ, ಇನ್ನ ಬಂದಿಲ್ಲ, ನಾ ಏನು ಮಾಡ್ಲಿ, ಅವ್ರ ಫೋಟೋ ಕಂಡಕ್ಟರ್.
ಸಿಕ್ಕಂಗ ಬೈತಾರ,
ಹಿಂಗಾಗಿ ನಾ ಮನ್ಯಾಗ ನಾ ಒಬ್ಬಾಕಿ ಆಕಿ ನನ್ನ ಕಂಡಕ್ಟರ್ಗಳ ನಂಬರ್ ಇಟ್ಕೊಂಡು ಬಸ್ ಬಂದೈತೆ ಇಲ್ಲೋ ಕೇಳ್ತಾರ. ಹೆಣ್ಣು ಮಕ್ಳು ಹೋಗ್ತಿರ್ತೀವಿ ನಾವು, ಇವ್ರ ಮಕ್ಳಾಗಿ ಬಿಡ್ತಿದ್ರಿ ಇವ್ರು.
ಸಿಕ್ಕಂಗ ಬೈತಾರ. ಹೆಂಗ್ ಮಾಡುದ್ರಿ ಹಿಂಗ?
ಸ್ಟ್ರೈಕ್ ಅದೇನೋ ಸ್ಟ್ರೈಕ್ ಅಂತಲ್ರಿ, ಅವ್ರ ಬಸ್ ನಿಂದ್ರಸಾನ ಅವರ ಸಿಬ್ಬಂದಿಗಳೇನಿದ್ರು 112ದವ್ರಿಗೆ ಫೋನ್ ಮಾಡಿ ಬಂದ್ ಕಾಲ್ ಮಾಡಿದ್ರು. ಅವ್ರು ನಮ್ಮ ಕಡೆ ಬಂದ್ರು. ಬಂದು ನಮ್ಗೆ ಏನಂದ್ರು, ನೀವು ಇಲ್ಲಿಗಲ್ ಆಗಿ ಬಸ್ ನಿಂದ್ರಿಸಿರಿ.
ಯಾರು?
ಪೊಲೀಸರು ಬಂದು ಹೇಳಿದ್ರಿ, ನೀವು ಯಾವ ಪರ್ಮಿಷನ್ ಎಲ್ಲಿ ಐತಿ ನಿಮ್ಮ ಕಡೆ, ಕಾಫಿ ಪರ್ಮಿಷನ್ ತೊಗೊಂಡು ನಾವು ಬಸ್ ನಿಂದ್ರಸಾಕಂತೇಳಿ ಅಂತ ಅನ್ಸಿದ್ರು ಅವ್ರು. ನಾ ಹೇಳಿದ್ವಿ ನಾವು ಇಲ್ಲಿಗಲ್ ಆಗಿ ಮಾಡತ್ತೀವಿ ಅಂದ್ರೆ ಅವ್ರು ನಮಗ ಇದನ್ನ ಅವ್ರು ನಾ ಅವ್ರಿಗೆ ಲೆಟರ್ ಕಳಿಸಿ ಅವ್ರು ನಮಗೆ ಸ್ಯಾಂಕ್ಷನ್ ಮಾಡಿ ಅವ್ರು ಬಂದು ನಮಗ ಇನ್ನ ಬಸ್ ನಿಂದ್ರಿಸ್ಬೋದವಾ ನೀವು ಅಂತ ಹೇಳೋ ಮಟ್ಟ ನಮಗೆ ಅಷ್ಟು ಪೇಷನ್ಸ್ ಇದಿಲ್ಲ. ನಾವು ಡೈಲಿ ನಾ ಈಗ ನಾ ಫಸ್ಟ್ ಪ್ಯೂರ್ ಈಗ 6 ತಿಂಗಳಾದ್ ನಾ ಹೋಗತ್ತೆ, ಒಂದು ದಿನ ನಾ ಬಸ್ ಒಳಗೆ ಸೀಟ್ನಾಗ ಕೂತ್ ಹೋಗಿದ್ವಿ. ಹೊಳ್ಳಿ 6 ಗಂಟೆ ಬಸ್ಸಿಗೆ ಒಂದು ದಿನ ಅಷ್ಟು ಜನನೂ ಅದಾರ
ಯಾಕೆ ಅಷ್ಟು ಗದ್ದಲ ಆಗೋದು?
ಅಲ್ಲಿ ಮಂದಿ
ಸರ್. ಅಲ್ಲಿಂದ ಸಾಲಾಪುರಿಂದನೂ ಕೆಲ್ಸಕ್ಕ ಲೋಕಾಪುರ ಭಾಳ ಜನ ಹೋಗ್ತಾರೆ. ಸ್ಟೂಡೆಂಟ್ಸ್ಗಳು 70-80 ಜನ ಸ್ಟೂಡೆಂಟ್ಸ್ಗಳು ನಾವು ಹೆಂಗ್ ಹೋಗ್ಬೇಕು?
ಏನಾಗ್ಬೇಕಮ್ಮ ಈಗ?
ನಮ್ಗೆ 8:30 7:30ಗೆ ಒಂದ್ ಬಸ್ ಬೇಕು, 8ಕ್ಕೊಂದ್ ಬಸ್.
ಬಸ್ ಬರ್ಬೇಕು.
ಏನಂದ್ರೆ ಅಧಿಕಾರಿಗಳು?
ಅವ್ರೇನಂದ್ರು ಇವತ್ತ ಮ್ಯಾನೇಜರ್ ಇಲ್ಲ, ಇದು ಏನದು ಮೀಟಿಂಗ್ ಹೋಗ್ಯಾರ, ಮ್ಯಾನೇಜರ್ ಇಲ್ಲ ಅಂತ ಹೇಳಿದ್ರಿ ಅವ್ರ.
ಮಾಡ್ತೇವಂತಾರ, ಯಾವಾಗ ಮಾಡುದವನ?
ಮತ್ತ ಅವರ ಡಿಸಿಷನ್ ತಗೊಂಡ್ರ, ಮ್ಯಾನೇಜರ್ ಇಲ್ಲ ಅಂದ್ರ ಅವರ ಡಿಸಿಷನ್ 7:30ಗೆ ಪಕ್ಕಾ ಬಸ್ ಬಿಡ್ತದಂತಂದ್. ಆದ್ರ ಅವ್ರ ಲೆಟರ್ ಒಳಗ್ ಬರೋದ ಅಧಿಕೃತವಾಗಿ ನಮಗ ಪ್ರೂಫ್ ಕೊಡವಲ್ರ. ಮ್ಯಾನೇಜರ್ ಇಲ್ಲ, ನಮಗ ಅದ ಹಕ್ಕಿಲ್ಲ ಬರ್ದ್ ಕೊಡವಲ್ರ. ಇವ್ರ ಹಕ್ಕಿಲ್ಲಾರ ಹೆಂಗ್ 7:30ಕ್ಕೆ ಬಸ್ ಬಿಡ್ತಂತ ಹೆಂಗ್ ಡಿಸಿಷನ್ ತಗೊಂಡ್ರು? ಅವ್ರು ಪ್ರೂಫ್ ಕೊಡು ಮಟ್ಟ ನಾವ್ ಇಲ್ಲಿಂದ ಹೋಗುದಿಲ್ಲ.
ಮತ್ತ ಐದು ಊರ್ದ ಐದು ಊರಿದ್ರ ಐದು.
ಊರಿಗೆ ಬಸ್ ಇಲ್ಲ. ನಾವಂದ್ರ ಬಸ್ ಐತ್ರಿ ಇಲ್ಲ ಅಂತ ಹೇಳಂಗಿಲ್ಲ. 8 ಗಂಟೆ ಬರೋ ಬಸ್ 8:30 ಅದು ನಮ್ಮ ಊರಿಗೆ ಬರ್ತದೆ. ನಮ್ಮ ಕಾಲೇಜ್ ಟೈಮಿಂಗ್ ಇರೋದು 8 ಗಂಟೆ. ನಾವ್ ಒಂದಿನ 2 ದಿನ ಆದ್ರೆ ಅಲ್ಲಿ ಪ್ರಿನ್ಸಿಪಲ್ ಕಡೆ ಹೇಳಿ ಅವ್ರ ಕಡೆ ಹೇಳಿಸ್ತೀವಿ.
ಯಾವ ಊರಿಗೆ ಹೋಗೋ ಬಸ್ಸಮ್ಮ?
ನಾವು ರಾಮದುರ್ಗ ಟು ಲೋಕಾಪುರ ಹೋಗೋ ಬಸ್ಸಿಗೆ ನಾವು ಹೋಗ್ತೀವ್ರಿ. ಅಲ್ಲಿ ನಡು ಹಳ್ಳಿ ಬರೋದ ಸಾಲಾಪುರ್ ಮತ್ತು ವೆಂಕಟಾಪುರ್ ಹಳ್ಳಿಯವ್ರು ನಾವು ಅಷ್ಟು ಅದೀವ್ರಿ. ಇವತ್ತ ನಾ ಡೈಲಿ ನಾವೇನ್ ಮಾಡ್ತಿದ್ವಿ, ಬಸ್ ಒಂದ್ ಬಸ್ಸಿಗೆ 52, 57, 60, ಮಿನಿಮಮ್ ಮ್ಯಾಕ್ಸಿಮಮ್ 60 ಜನ ಹಾಕ್ಬೋದು. ನಾವು ಸ್ಟೂಡೆಂಟ್ಸ್ 70-80 ಸ್ಟೂಡೆಂಟ್ಸ್ ಹೋಗ್ತೀವಿ, ಒಂದ್ 50 ಜನ ಪ್ಯಾಸೆಂಜರ್ಸ್ ಹೋಗ್ತಾರೆ. ದಿನ ನಾವು ನಮ್ದು ಟಿಕೆಟ್ ಎಷ್ಟು ಇರ್ತೈತೆ ಅಂದ್ರ 150, 130 ಹಿಂಗಿರ್ತೈತಿ. ನಾವ್ ಹೆಂಗ್ ಹೋಗ್ಬೇಕು ಬಸ್ ಒಳಗ? ಹುಡುಗರು ಏನ್ ಮಾಡ್ತಾರೋ, ನಮಗ್ ಹತ್ತಕ್ ಜಾಗ ಬಿಟ್ಟ ಅವ್ರ ಸೈಡ್ ಸರಿತಾರ. ದಿನ ಅವ್ರ ಕಾಲೇಜ್ ತಪ್ಪಂದ್ರ ಅವ್ರ ಏನ್ ಮಾಡ್ಬೇಕು? ನಾವ್ ಕಾಲೇಜ್ಗೆ ಹೋಗ್ಬಾರ್ದು.
ಈಗ
ನಮಗ್ ಒಂದ 7:30ಗೆ ಒಂದ್ ಬಸ್ ಬಿಡ್ಬೇಕ್ರಿ, ಮತ್ತೆ 8 ಗಂಟೆಗೆ ಒಂದ್ ಬಸ್ ಬಿಡ್ಬೇಕ್ರಿ. ಅವಾಗ ನಮ್ ಅಂದ್ರ ಅಷ್ಟು ಒಂದ್ ಕಡೆ ಹೋಗಾಕ ಆಕೇತ್ರಿ. ನಾವ್ ದಿನ ಜೋತ್ ಬಿದ್ದು ಹೋಗ, ಮತ್ತೆ ನಾವ್ ಡೈಲಿ ಇದ ಬಸ್ ಒಳಗ ಸ್ವಲ್ಪ ಹೆಂಗೋ ಇದು ನಮ್ ಇನ್ನ ಬಿಡ್ವಲ್ರ. ನಾವ್ ಎಷ್ಟೋ ಸರಿ ಅವ್ರಿಗೆ ಲೆಟರ್ ಕಳ್ಸಿವ್ರಿ, ನಮ್ಗಿನ್ನ ಏನು ಮಾಡಿಲ್ಲ. ಮತ್ತೆ ಈಗ ಮೊನ್ನೆ ಯಾವ್ದೋ ಮೀಟಿಂಗ್ ಒಳಗ ಶಾಸಕರ್ನು ಅವ್ರಿಗೆ ಹೇಳ್ಯಾರಂತ್ರಿ, ಬಿಡ್ಬೇಕ್ ಅವ್ರ ಬಸ್, ಅವ್ರಿಗೆ ಆ ಊರಿಗೊಂದ್ ಬಸ್ ಬಿಡ್ಬೇಕಂತಂದ್. ಅಲ್ಲಿ ಮಟಾನು ಇವ್ರು ಇನ್ನ ಮಾಡಿಲ್ಲ ಅಂದ್ರೆ ಅದಕ್ಕ ನಾವ್ ಇವತ್ತು ಇಲ್ಲಿ ಬಂದಿವ್ರಿ. ಮತ್ ನಮ್ ಇವತ್ ಬೆಳಿಗ್ಗೆ ನಮ್ಮ ಊರಿಗೆ ಬಸ್ ಬಂದಿತ್ತು, ಅದನ್ನ ನಾವ್ ವಾಪಸ್ ಅಲ್ಲಿ ಲೋಕಾಪುರಿಗೆ ಕಳ್ಸಿವ್ರಿ. ವಾಪಸ್ ಈ ಕಡೆ ತಗೊಂಡು ಅದ ಬಸ್ ಒಳಗ ಹತ್ತಿ ನಾವ್ ಡಿಪೋಗ್ ಬಂದ್ವಿ.
ಆ ಬಸ್ನೇ ಹತ್ತಕ್ ಜಾಗನೇ ಇಲ್ಲ.
ಇವತ್ ಹತ್ಬೇಕಂದ್ರೆ ಯಾರು ಸರಿವಲ್ರಿ, ಏನು ಇಲ್ಲ. ಅವ್ರ ಕಂಡಕ್ಟರ್ ಹೇಳಿದ್ರ, ನೀವು ಏನ ಯಾರ್ಯಾರು ಇಲ್ಲೇ ಅಂದ್ರ ಒಂದ್ ಸ್ವಲ್ಪ ಕ್ರಾಸಿಗೆ ಹೋಗಿ ಇಳಿಯೋರ್ ಇದ್ರಂದ್ರ ಇಲ್ಲೇ ಇಳ್ದ ಗಾಡಿ ಅವರ ಇದ್ರ ಹೋಗ್ರಿ, ಹುಡುಗರ್ನ ಹತ್ತಿಸ್ಕೊಂಡ ಕಾಲೇಜ್ ಹೋಗಿ ಕಾಲೇಜ್ ಟೈಮ್ ಆಕೈತಂದ್ರ ಅವ್ರ ಅಷ್ಟ ಸಾಲಿ ಕಲಿಯೋರ್ನ ನಾವು ಊರಿಗೆ ಹೋದು ಹೋಗೋರಲ್ಲ ಅಂತಂದ ಕಂಡಕ್ಟರ್ಗೂ ಎತ್ ಸಿಕ್ಕತ್ ಮಾತಾಡಿದ್ರಿ ಇವತ್ ನಮ್ಮ ಊರನವ್ರು.
ಆಯ್ತು, ಹೆಸರು ಹೇಳಪ್ಪ.
ನನ್ನ ಹೆಸರು ಪವಿತ್ರ ಅವರಾದಿ.
ಸಪ್ಪಾಡ್ಲ, ಉಗುಳಾಪುರ, ಸಾಲಾಪುರ, ವೆಂಕಟಾಪುರ, ಲಾಸ್ಟ್ ಏನು ಲೋಕಾಪುರಕ್ಕೆ ಸ್ಟಾಪ್ ಐತಿ. ಸ್ಟಾಪ್ ಇದ್ರೆ ಎಷ್ಟು ಬಸ್ ಬಿಡ್ಬೇಕು ನಮ್ಗೆ? ಒಂದು ನೂರಾರು ಜನ ಹೋಗಿ ಒಂದು ಬಸ್ಸಿಗೆ 200 ಗಂಟ್ಲೆ ಮಂದಿ ಹೋದ್ರೆ ಮುಂಜಾನೆ ಒಂದು ಬಸ್ 6 ಬಸ್ ಒಂದು ಹೋಕೈತಿ. ಅದಾದ್ಮೇಲೆ 8 ಬಸ್ ಇದು 9ಕ್ಕೆ ಹೋಕೈತಿ.
ನಾವ್ ಅದ್
ಅದೇನೋ ಇರ್ಲಿ, ನಮ್ಮಂಥ ವಿದ್ಯಾರ್ಥಿಗಳು ಮತ್ತೆ ರಾಮದುರ್ಗ ಬರ್ತಾರ ಅವರು. 6 ಬಸ್ ಒಂದು ಹೋಕೈತಿ. ಅದಾದ್ಮೇಲೆ ಇದು 8 ಬಸ್ 9ಕ್ಕೆ ಬರ್ತೈತಿ ನಮ್ಮ ಊರಿಗೆ. ವೆಂಕಟಾಪುರ ಸಣ್ಣ ಊರಿದ ಆದ್ರೂ ಅಲ್ಲಿ 9ಕ್ಕೆ ಬರುತ್ತೆ. 9ಕ್ಕೆ ಬಂದು ಲಾಸ್ಟಲ್ಲಿ 12 ಗಂಟೆಗೆ, 12 ಗಂಟೆಗೆ ಅದು ಲೋಕಾಪುರಕ್ಕೆ ಹೋಗ್ಬೇಕು. ಅದು 1 ಗಂಟೆ ಅದಾದ್ಮೇಲೆ ಅದ್ರ ನೆಕ್ಸ್ಟ್ ಒಂದು ಇನ್ನೊಂದು 12 ಗಂಟೆಗೆ ನಮ್ಮ ಊರಿಗೆ ಬರಲ್ಲ, ಅದ್ರ ಕ್ರಾಸಿನಿಂದ ಹೋಕೈತಿ. ಅತ್ತ ಎಲ್ಲಿ ಬರೀ 5 ಬಸ್, 5 ಬಸ್ಸೂ ಇಲ್ಲ, 4 ಬಸ್ ಹತ್ತೋದ. ಅಷ್ಟ್ರದಾಗ ಗುದ್ದಾಡ್ಕೊಂಡು ಹೋಗ್ಬೇಕು ನಾವು. ಮತ್ತು ವೆಂಕಟಾಪುರ ನಮ್ದೊಂದು ಸಣ್ಣ ಊರು ಐತಲ್ಲಿ. ವೆಂಕಟಾಪುರ ಸಣ್ಣ ಊರು ಇದ್ರೆ ಅಲ್ಲಿಂದ ನಾವು 30 ಜನ ವಿದ್ಯಾರ್ಥಿಗಳು ಬರ್ತೇವೆ ನಾವು. 1 ಕಿಲೋಮೀಟ್ರ್ ಅಲ್ಲಿ 2 ಕಿಲೋಮೀಟ್ರ್ ಆಕತ್ರಿ ಇದು. ಅಂದ್ರೆ 30 ಜನ ವಿದ್ಯಾರ್ಥಿಗಳು ಬಂದ್ರೆ ಅಲ್ಲಿ ಒಳಗೆ ಒಂಚೂರು ಒಂದು ಬಸ್ ಬರಲ್ಲ. ಒಂದು ಬಸ್ ಅದು ಬೆಳಿಗ್ಗೆ ಬಸ್ ಒಂದೇ ಬರ್ತೈತೆ. ಆ ಬಸ್ಸಿಗೆ ಬರ್ಬೇಕು. ಉಳ್ಕೆದ ಬಸ್ ನಮ್ಮನ್ನ ನಡಕ್ಲಿಸ್ತಾರೆ, ಅಲ್ಲಿ ನಡ್ಕೋತ ಹೋಗ್ಬೇಕು ನಾವು. ನಮ್ಮ ಕಾಲೇಜ್ ಒಮ್ಮೆ ಎಕ್ಸ್ಟ್ರಾ ಕ್ಲಾಸ್ ಅವು ಇವು ಎಲ್ಲ ಹಾಕಿ 4ರ ಬಸ್ ಬಿಡ್ತಾರೆ. ಅದು ನಮ್ಮ ಊರಿಗೆ ಲೋಕಾಪುರಕ್ಕೆ 5 ಗಂಟೆಗೆ ಬರ್ತೈತೆ ರೀ. 4ರ ಬಸ್ ಬರೋದನ 5 ಗಂಟೆಗೆ ಬರ್ತೈತಿ. ಅದು ಹೊಳ್ಳಿ ನಮ್ಮ ಕ್ರಾಸಿಗೆ ಬರ್ಬೇಕಾದ್ರನ ಎಟ್ಟು 6 ಗಂಟೆ. ಅವನ್ನೆಲ್ಲ ನಡ್ಕೋತ ಬರೋ 7 ಗಂಟೆ ಆತು ಆಕತಿ. ಅವಾಗ ನಾವು ಹೆಂಗೆ ಮಾಡ್ಬೇಕು ಹೇಳಿ?
ಮತ್ತ ಇಲ್ಲಿಂದ 5 ಗಂಟೆಗೆ ಒಂದ ರಾಮದುರ್ಗಿಂದ ಬಸ್ ಹೋಗೈತ್ರಿ.
ಇವೆಲ್ಲ ಫ್ರೀಗಿ ಮಾಡಿ.